ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, Hyundai Accent.
ಮಾಡಲು?
Two thousand four.
Owner ಎಷ್ಟಿದಾರೆ?
Sir, ಈಗ ತಗೊಂಡ್ರೆ ಸಿಕ್ಸ್ ಓನರ್, ನಾವು ಫೈವ್ ಓನರು.
ಗಾಡಿ ಇಲ್ಲಿವರೆಗೆ ಎಷ್ಟು ರನ್ ಆಗಿದೆ ಅದು?
ಸರ್, ಅದು ಎರಡು ಲಕ್ಷ ನಲವತ್ತೈದು ಸಾವಿರ ಓಡಿದೆ ಸರ್.
ಟೈರ್ಗಳು ಎಷ್ಟು ಪರ್ಸೆಂಟ್ ಇದಾವೆ?
ಸರ್, ನೈಂಟಿ ಪರ್ಸೆಂಟ್ ಇದೆ ಟೈರು.
ಮ್ಯಾಗ್ ವೀಲ್ ಇದೆಯಾ?
ಹಾಂ, ಮ್ಯಾಗ್ ವೀಲ್ ಸರ್, ನಾಲ್ಕು ಐದು ಮ್ಯಾಗ್ ವೀಲ್.
ಹಾಂ, ಗಾಡಿ ಕಂಡೀಷನ್ ಹೆಂಗಿದೆ?
ಸರ್, ಫುಲ್ ಕಂಡೀಷನ್ ಇದೆ ಸರ್ ಗಾಡಿ.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಆಯ್ತಾ?
ಸರ್, ಎಫ್ ಸಿ ಆರು ತಿಂಗಳ ಇದೆ, ಇನ್ಸೂರೆನ್ಸ್ ಫ್ರೆಶ್ ಆಗಿ ಕೊಡ್ತೀವಿ.
ಗಾಡಿ ಇರೋದು Location?
ಸರ್, ಇದು Ballari ಹತ್ರ ಕಂಪ್ಲಿ.
ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ಇವಾಗ ಒಂದು ತರ್ಟಿ ಹೇಳ್ತಿದೀವಿ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗುತ್ತೆ ಸರ್?
ಸರ್, ಒಂದು ಹತ್ತು ಹತ್ತು ಸಾವಿರ ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಸರಿ ಸರ್, ಚಾನಲ್ ಕಡೆಯಿಂದ ಬಂದರೆ ನಾನು ಆದಷ್ಟು ಕಡಿಮೆ ಮಾಡಿಕೊಡ್ರೆ.
ಹಾಂ sir.
Okay sir, thank you sir.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವೀಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.